ಮುನಿರತ್ನ ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ, ಅಧಿಕಾರ ಭಗವಂತ ಎಲ್ಲ ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತ ಅವ್ರಿಗೆ ಶುಭ ಹಾರೈಸಿದ್ದೀವಿ. ಮುಂದಿನ ದಿನದಲ್ಲಿ ಇನ್ನೂ ತುಂಬ ಒಳ್ಳೆಯ ಶುಭ ಸುದ್ದಿ, ಅಭಿವೃದ್ಧಿ, ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಒಳ್ಳೆಯ ಅಭಿವೃದ್ಧಿ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಮಂಜುನಾಥ್ ಅವ್ರನ್ನ ಗೆಲ್ಸ್ಕೊಂಡಿದ್ದಾರೆ, ತುಂಬ ಪ್ರಾಣಜೀವಿಯಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಎಷ್ಟು ಹೇಳಿದ್ರು ಸಾಲದು, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರು ಛಲಗಾರರು, ಹಠಗಾರರು, ಆದರೆ ಅವರು ಕೆಲಸದ ಮೇಲೆ ಗಮನ ಕೊಡ್ತಾರೆ. ಯಾವುದೇ ಬೇರೆ ಏನೇ ಒಂದು ಸಮಸ್ಯೆಗೂ ಅವರು ಒಳಗಾಗಲ್ಲ. ಅವರು ಕೆಲಸ ಏನು ಅಭಿವೃದ್ಧಿಗೋಸ್ಕರ, ಅಭಿವೃದ್ಧಿ ಕೆಲಸ ಅಷ್ಟೇ ಅವರು.
ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ಎಲ್ಲ ಕೊಟ್ಟು ಅಭಿವೃದ್ಧಿ ಆಗಬೇಕು ಅಂತ ನಾವು ಹಾರೈಸ್ತೀವಿ. ಅವರು ನುಡಿದಂತೆ ನಡೆಯುವಂಥ ಶಾಸಕರು. ಅವರು 1 ಲಕ್ಷ ಹೆಚ್ಚಿನ ಸಂಖ್ಯೆಯ ಓಟ್ನಲ್ಲಿ ಗೆಲ್ಲಿಸ್ತೀವಿ ಅಂತ ನುಡಿದಿದ್ರು. ಹಾಗೆ ಮಂಜುನಾಥ್ ಸರ್ನ ಗೆಲ್ಲಿಸಿದ್ದಾರೆ. ಹಾಗೂ ಅವರ ಅಭಿವೃದ್ಧಿ ಕೆಲಸಗಳು ಎಲ್ಲರೂ ನೋಡ್ತಾ ಇರೋಂಗೆ, ಯಾರು ಏನು ಅದನ್ನು ಎಕ್ಸ್ಪ್ಲೇನ್ ಮಾಡೋಂಗೇನೂ ಇಲ್ಲ, ಎಲ್ಲ ಅವರು ನುಡಿದಂತೆ ನಡೀತಾರೆ.